ಉದ್ದೇಶ 5 ವರ್ಷ ಆಗಿದೆ ಸರ್ ನೋಟಿಫಿಕೇಶನ್ ಆಗಿ. 545 PSI ಮತ್ತೆ 402 PSI ಎರಡು ಒಟ್ಟಿಗೆ ನೋಟಿಫಿಕೇಶನ್ ಆಗಿದ್ದು, 5 ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ. ಆ ಒಂದು ವೇರಿಯಸ್ ಪ್ರಾಬ್ಲಮ್ಸ್ ಇಂದ 545 ಸ್ಕ್ಯಾಮ್ ಎಲ್ಲ ಆಗಿತ್ತು. ಮತ್ತೆ ಅದು ರೀ ಎಕ್ಸಾಮ್ಸ್ ಆಗಿ ಮತ್ತೆ ಪ್ರೋಸೆಸ್ ಆಗೋದಕ್ಕೆ 4 ವರ್ಷ ತಗೊಂಡು, ಅದಾದ್ಮೇಲೆ ಆರ್ಡರ್ ಕಾಪಿ ತಗೊಂಡು ಇವಾಗ ಅವರು ಟ್ರೈನಿಂಗ್ ಅಲ್ಲಿ ಇದ್ದಾರೆ. 545 ಆಸ್ಪಿರೆಂಟ್ಸ್ PSI already training ಅಲ್ಲಿ ಇದ್ದಾರೆ. 402ದು ಸುಮಾರು 7 ತಿಂಗಳಾಗಿದೆ ಎಕ್ಸಾಮ್ಸ್ ಆಗಿ, 5 ತಿಂಗಳಾಯ್ತು ರಿಸಲ್ಟ್ಸ್ ಬಂದು. ಅದಾದ್ಮೇಲೆ ಸಿಂಧುತ್ವ, ಪೊಲೀಸ್ ವೆರಿಫಿಕೇಶನ್ ಎಲ್ಲ ಪ್ರೊಸೆಸ್ ಕಂಪ್ಲೀಟ್ ಆಗಿದೆ. 5 ತಿಂಗಳಿಂದ ಗೃಹ ಸಚಿವರು ಪರಮೇಶ್ವರ್ ಸರ್ ಮತ್ತೆ ಆ ಒಂದು ADGP ಅವರು, ರಿಕ್ರೂಟ್ಮೆಂಟ್ ಲೀಡ್ ಅವ್ರನ್ನ ನಾವು ಹೋಗಿ ಪದೇ ಪದೇ ಭೇಟಿ ಮಾಡಿದಾಗ ನಾಳೆ ಕೊಡ್ತೀವಿ, ಒಂದು ವಾರದಲ್ಲಿ ಕೊಡ್ತೀವಿ, ಒಂದ್ ತಿಂಗಳಲ್ಲಿ ಕೊಡ್ತೀವಿ ಆರ್ಡರ್ ಕಾಪಿ ಅಂತ ಹೇಳ್ತಾನೆ ಇದ್ದಾರೆ. ಆದ್ರೆ 5 ತಿಂಗಳಿಂದ ಸುಮ್ಮನೆ ಅಲಸ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆಲ್ಲ ಲಾಸ್ಟ್ ಅಟೆಂಪ್ಟ್ಸು ಇದು ಅದರಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಬೇರೆ ಒಂದು ಎಕ್ಸಾಮ್ಸ್ ಬರೆಯೋಕ್ಕಾಗಲ್ಲ ಅವರಲ್ಲಿ, because of age limit ಇರುತ್ತೆ. ಹಂಗಾಗಿ ಇದು ಲಾಸ್ಟ್ ಅವ್ರ ನೋಟಿಫಿಕೇಶನ್. ತುಂಬಾ ಜನ ಕಷ್ಟಪಟ್ಟು ಪ್ರಾಮಾಣಿಕವಾಗಿ ಸೆಲೆಕ್ಟ್ ಆಗಿದ್ದಾರೆ. 402 ಜನ PSI. ಅವ್ರಿಗೆ ಆರ್ಡರ್ ಕಾಪಿ ಕೊಟ್ಟು ಟ್ರೈನಿಂಗ್ ಕಳಿಸಿ ಅಂತ ನಾವು ಈ ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ. ಇದು ಮೊದಲನೇ ಹಂತದಾಗಿ ನೋಡಿ, ಕೈ ಕಾಲು ಕಟ್ಟಿ ಮಾಸ್ಕ್ ಹಾಕೊಂಡು ಈ ತರ ವಿಭಿನ್ನವಾಗಿ ಪ್ರತಿಭಟನೆ ಮಾಡ್ತಾ ಇದೀವಿ ಶಾಂತಿಯುತವಾಗಿ. ವಿದ್ಯಾರ್ಥಿಗಳನ್ನ ದಯವಿಟ್ಟು ನಾನು ಮಾನ್ಯ ಗೃಹ ಸಚಿವರು ಪರಮೇಶ್ವರ್ ಸರ್ನ ಕೇಳ್ಕೊಂಡೇನಪ್ಪ ಅಂತಂದ್ರೆ, ಆದಷ್ಟು ಬೇಗ ವಿತಿನ್ ವಾರ ಇಲ್ಲ ಒಂದು 10 ಡೇಸ್ ಅಲ್ಲಿ ಅವರಿಗೆ ಆರ್ಡರ್ ಕಾಪಿ ಕೊಡಿ. ಇಲ್ಲ ಅಂತಂದ್ರೆ ನಮ್ಮ ಕರ್ನಾಟಕ ವಿದ್ಯಾರ್ಥಿಗಳನ್ನ ಎದುರಾಕೊಂಡ್ರೆ ಇಲ್ಲಿ ನೋಡಿ, ಇದು ನಾವು ಶಾಂತಿಯುತವಾಗಿ ಮಾಡ್ತೀವಿ, ಮತ್ತೆ ಅದನ್ನ ವಿಭಿನ್ನ ರೀತಿಯಾಗಿ ಇನ್ನು ನಾವು ತಗೊಂಡೋಗ್ತೀವಿ. ನಾವು ಏನ್ ಬೇಕಾದ್ರೂ ಮಾಡಕ್ ರೆಡಿ ಇದೀವಿ. ನೀವು ಅಲ್ಲಿ ತನಕ ನೀವು ವಿದ್ಯಾರ್ಥಿಗಳನ್ನ ಎದುರಾಕೊಳೋದಾಗ್ಲಿ, ವಿದ್ಯಾರ್ಥಿಗಳನ್ನ ಬೇಡಿಕೆ ಏನಿದೆ ಅದು ನ್ಯಾಯಯುತವಾಗಿದೆ. ಅವ್ರಿಗೆ ಆರ್ಡರ್ ಕಾಪಿ ಕೊಡಿ ಅಂತ ಅಷ್ಟೇ ಹೇಳ್ತಾ ಇರೋದು. ಈಗ 2.5 ವರ್ಷ ಆಗಿದೆ ಸರ್ಕಾರ ಬಂದು. 2.5 ವರ್ಷದಿಂದ ಈ ಒಂದು ನೋಟಿಫಿಕೇಶನ್ ನಿಮಗೆ ಕಂಪ್ಲೀಟ್ ಮಾಡಕ್ಕಾಗಿಲ್ಲ ಅಂತಂದ್ರೆ ಜೂನಿಯರ್ಸ್ ಲಕ್ಷಾಂತರ ವಿದ್ಯಾರ್ಥಿಗಳು PSI ಆಗ್ಬೇಕು, ನೋಟಿಫಿಕೇಶನ್ ಆಗ್ಲಿ ಅಂತ ಕಾಯ್ತಾ ಇದ್ದಾರೆ. ಒಂದು ಹೊಸ ನೋಟಿಫಿಕೇಶನ್ ಆಗ್ತಾ ಇಲ್ಲ. Because ಯಾಕೆ ಅಂತಂದ್ರೆ ಇದೆಲ್ಲ ಪೆಂಡಿಂಗ್ ಇರೋದ್ರಿಂದ. ಫಸ್ಟ್ ಇದನ್ನ ಪ್ರೋಸೆಸ್ ಕಂಪ್ಲೀಟ್ ಮಾಡಿ. ಇದು 402 ಜನ ಅವ್ರ ಕುಟುಂಬಗಳು ಇಂಪಾರ್ಟೆಂಟ್ ಅಲ್ಲ, ಎಲ್ಲ ಬಡವರು, ರೈತರ ಮಕ್ಕಳು, ಹಿಂದುಳಿದವರು ಸೆಲೆಕ್ಟ್ ಆಗಿರೋದು. ಅವ್ರು ಎಷ್ಟು ವರ್ಷ ಅಂತ ವೆಯ್ಟ್ ಮಾಡ್ಬೇಕು? ಎಷ್ಟೋ ಹೆಣ್ಮಕ್ಳು ಮತ್ತೆ ಗಂಡ್ಮಕ್ಳು ಎಲ್ಲರೂ ಹುಡುಗರು ಮದ್ವೆ ಆಗದಿರ ವೆಯ್ಟ್ ಮಾಡ್ತಿದ್ದಾರೆ. ಮತ್ತೆ ಅವ್ರ ಫ್ಯಾಮಿಲಿ ಕಂಡೀಷನ್ಸ್ ಹೆಂಗಿದೆ ಅಂತಂದ್ರೆ ಇವರಿಂದಾನೇ ಜೀವನ ನಡೆಸ್ಬೇಕು ಹಂಗಿದೆ ಪಾಪ. ಇವಾಗ ನಾನು ಒಬ್ರು ಪೇರೆಂಟ್ಸ್ ಮಾತಾಡೋರು ನಾನು ನೋಡಿದೆ, ಅವ್ರಿಗೆ BP sugar ಎಲ್ಲ ಬಂದಿದೆ. 56 ವರ್ಷ ಆಗಿದೆ. ನಾನು ನನ್ನ ಮಗ ಒಂದ್ ಜಾಬ್ ತಗೊಂಡು ಅವನು ಸರ್ವಿಸ್ ಸಮಾಜ ಸೇವೆ ಮಾಡೋದನ್ನ ಅವ್ರ ಅಪ್ಪ ಅಮ್ಮ ನೋಡ್ಬೇಕು ಅಂತ ಎಷ್ಟೋ ಕನ್ಸ್ ಕಟ್ಕೊಂಡು ಓದ್ತಿರ್ತಾರೆ. ಇವತ್ತು ಅವರಿಗೆಲ್ಲ ಏನಾಗ್ತಿದೆ ಹೇಳಿ? ಇಷ್ಟೆಲ್ಲ ನೀವು ನೆಗ್ಲೆಕ್ಟ್ ಮಾಡಿದ್ರೆ ಸರ್ಕಾರ ಯಾವ ಜವಾಬ್ದಾರಿ ತಗೊಬೇಕು ಸರ್? ಬೇರೆದಕ್ಕೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರಾ, ಈ ರಿಕ್ರೂಟ್ಮೆಂಟ್ಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ಬೇಕು. ಇಷ್ಟೆಲ್ಲ ಡಿಲೇ ಮಾಡೋದ್ರಿಂದ ಎಷ್ಟು ಸಫರ್ ಆಗ್ತಾ ಇದಾರೆ ಹೇಳಿ? ಇಲ್ಲಿ
ಸರ್, ಈಗ ಗೃಹ ಸಚಿವರಿಗೆ ಏನಾರ ಮನವಿ ಸಲ್ಲಿಸಿದ್ದೀರಾ? ನೇರವಾಗಿ ಭೇಟಿ ಮಾಡಿ?
ನೇರವಾಗಿ ಭೇಟಿ ಮಾಡಿ ಸಾಕಷ್ಟು ಸತಿ ಮನವಿ ಸಲ್ಲಿಸಿದ್ವಿ ಸರ್. ನೆಕ್ಸ್ಟ್ ವಾರ ಇನ್ನೇನು ಆರ್ಡರ್ ಕಾಪಿ ಕೊಡ್ತೀನಿ ಅನ್ನೋ ತರ ಮಾತಾಡ್ತಾರೆ. ಹೋಗಿ ಡೈರೆಕ್ಟ್ ಹೋಗಿ ಭೇಟಿ ಮಾಡಿದಾಗ, ಮನವಿ ಕೊಟ್ಟಾಗ.
ಆದ್ರೆ ಇಲ್ಲಿವರೆಗೂ ಯಾವುದೇ ರೀತಿ ಅವರು ಆರ್ಡರ್ ಕಾಪಿ ಕೊಟ್ಟಿಲ್ಲ. 5 ತಿಂಗಳಿಂದ ಭೇಟಿ ಮಾಡ್ತಾ ಇದೀವಿ ಸರ್, ಕಂಟಿನ್ಯೂ ಸತತವಾಗಿ ಡೈಲಿ ಒಬ್ರಲ್ಲ ಒಬ್ರು ಡೈಲಿ ಒಬ್ರು ಭೇಟಿ ಮಾಡ್ತಾನೆ ಇರ್ತೀವಿ ಸ್ಟೂಡೆಂಟ್ಸ್. ಆದ್ರೆ ಸಂಘಟನೆಯಿಂದನೂ ತುಂಬಾ ಸತಿ ಮನವಿ ಮಾಡ್ಕೊಂಡಿದ್ವಿ, ಇಲ್ಲಿವರೆಗೂ ಅವ್ರು ಏನು ಮಾಡಿಲ್ಲ. ನಾನು ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸರ್ಗೂ ಕೇಳೋದೇನಪ್ಪ ಅಂತಂದ್ರೆ, ಈ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಮಾಡಿ, ಬೇರೆ ಅದಕ್ಕೆಲ್ಲ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀರಾ, ಇದಕ್ಕೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡಿ. ಯಾಕೆ ಇವರೆಲ್ಲ ಮನುಷ್ಯರಲ್ವಾ ಸರ್?
ಈಗ ನೆಕ್ಸ್ಟ್ ನಿಮ್ಮ ಒಂದು ನೀವು ಏನು?
ಸರ್ ವಿಭಿನ್ನವಾಗಿ ಮಾಡ್ತೀವಿ ಸರ್. ಇದೇನು ನಾವು ಜಾತಿಯಲ್ಲಿ ಮಾಡ್ತೀವಿ, ಇನ್ನೂ ವಿಭಿನ್ನವಾಗಿ ನಾವು ಪ್ರತಿಭಟನೆ ಮಾಡ್ತೀವಿ. ಆರ್ಡರ್ ಕಾಪಿ ಎಲ್ಲಿವರೆಗೂ ಕೊಡಲ್ಲ, ಆರ್ಡರ್ ಕಾಪಿ ಕೊಡೋವರೆಗೂ ನಾವು ಪ್ರತಿಭಟನೆ ಮಾಡ್ತೀವಿ. ಇದೊಂದೇ ಅಂತಲ್ಲ ಸರ್, ಡಿಸ್ಟಿಕ್ ಡಿಸ್ಟಿಕ್ ವೈಸ್ ಮಾಡ್ತೀವಿ ನಾವು ಪ್ರತಿಭಟನೆ. PSI 402 order copy ಕೊಡಬೇಕು, ಇಲ್ವಾ ಪ್ರತಿ ಡಿಸ್ಟಿಕಲ್ಲೂ ಹೋರಾಟ ಮಾಡ್ತೀವಿ, ಪ್ರತಿ ಡಿಸ್ಟಿಕಲ್ಲೂ ಹೋರಾಟ ಮಾಡ್ತೀವಿ, ಪ್ರತಿ ಒಂದು ಹಳ್ಳಿ ಹಳ್ಳಿಗೂ ಪ್ರಚಾರ ಮಾಡ್ತೀವಿ ಆರ್ಡರ್ ಕಾಪಿ ಕೊಟ್ಟಿಲ್ಲ ಅಂತ ಹೇಳಿ. ಯಾಕೆ ಇವ್ರು ಪ್ರಾಮಾಣಿಕ ಪಾಸ್ ಆಗಿರೋ ಸರ್, ಯಾವುದೇ ರೀತಿ ಇಲ್ಲ, ಕೋರ್ಟ್ ಕೇಸ್ ಇಲ್ಲ, ಏನೂ ಇಲ್ಲ, ಇವ್ರದ್ದು ಪ್ರಾಬ್ಲಮ್ ಇಲ್ಲ. ಕೊಡೋದಕ್ಕೆ ಆರ್ಡರ್ ಕಾಪಿ ಕೊಡೋದಕ್ಕೆ ಏನ್ ಸಮಸ್ಯೆ ಇದೆ? ನನ್ನ ಹೆಸರು ಕಾಂತಕುಮಾರ್ ಅಂತ ಹೇಳಿ ಸರ್, ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯ ರಾಜ್ಯಾಧ್ಯಕ್ಷ.